ಹಳ್ಳಿ ಜನನ್ ಬಿಟ್ಕೊಡ್ಬಾರ್ದಲ್ವಾ ಎಷ್ಟೇ ಇದ್ರು.
ಹಳ್ಳಿ ಜನ ಬಿಟ್ಕೊಡಬಾರ್ದು.
ಹಾ, ಗಿಲ್ಲಿ.
ಏನ್ ಖುಷಿಯಿಂದ ಹೇಳ್ತಿಲ್ಲ, ಗಿಲ್ಲಿ ಮೇಲೆ ಅಷ್ಟೊಂದು ಪ್ರೀತಿ ಇಲ್ಲ?
ಹ್ಞೂ ಮತ್ತೆ.
ಯಾವ್ರು ನಿಮ್ ಮಂಡ್ಯದವರ ನೀವು?
ಅಲ್ಲ ಅಲ್ಲ, ನಾವ್ ಭದ್ರಾವತಿಯವರು.
ನೀವು ಯಾವ್ರವರು? ಭದ್ರಾವತಿಯವರಾಗಿ ಗಿಲ್ಲಿ ಮೇಲೆ ಅಷ್ಟೊಂದು ಪ್ರೀತಿನ?
ಯಾರಾಗ್ಲಿ ನಮ್ಗೆ ಯಾರು ಇಷ್ಟ ಆಗ್ತಾರೋ ಅವ್ರೇ ಅಲ್ವಾ.
ಚೆನ್ನಾಗ್ ಆಡ್ತಾರೆ ಅಂತ.
ಹಾ, ಚೆನ್ನಾಗ್ ಆಡ್ತಾರೆ, ಕರೆಕ್ಟ್ ಆಗಿದೆ.
ಏನಕ್ಕೆ ಇಷ್ಟ ಅವರು? ಏನಕ್ಕೆ ಇಷ್ಟ ಅಷ್ಟೊಂದು ಚೆನ್ನಾಗ್ ಆಡ್ತಾರೆ?
ಆಮೇಲೆ ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳ್ತಾರೆ.
ಹಾ ಹಾ ಕಾಮಿಡಿ ಮಾಡ್ತಾರೆ ಜಾಸ್ತಿ.
ಹಾ, ಕಾಮಿಡಿನೂ ಚೆನ್ನಾಗ್ ಮಾಡ್ತಾರೆ, ಮತ್ವಾಗಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಕರೆಕ್ಟ್ ಆಗಿ ಮಾತಾಡ್ತಾರೆ, ಅದು ಇಷ್ಟ ಆಗುತ್ತೆ.
ಹಾ ಹಾ ಅದು ನಿಮ್ಗೆ ಇಷ್ಟ ಆಗುತ್ತೆ. ನೀವೆಲ್ಲ ಹಳ್ಳಿ ಜನ ಒಂದ್ ರೀತಿ ಸ್ವಾಭಿಮಾನಿಗಳು.
ಹ್ಞೂ ಮತ್ತೆ ಹಳ್ಳಿ ಜನನ್ ಬಿಟ್ಕೊಡ್ಬಾರ್ದಲ್ವಾ ಎಷ್ಟೇ ಇದ್ರು.
ಹಳ್ಳಿ ಜನ ಬಿಟ್ಕೊಡಬಾರ್ದು.
ಹಾ,
ಮತ್ತೆ ಅಂತ ಗಿಲ್ಲಿನ ಒಂದ್ ರೀತಿ ಡೂಪ್ಲಿಕೇಟ್ ಚೆನ್ನಾಗ್ ಆಡಲ್ಲ ಅಂತ ಹೇಳಿ ಕಳಪೆ ಮಾಡ್ಬಿಟ್ಟು ಜೈಲ್.
ಹೇಳೋರು ಹೇಳ್ತಾರೆ, ಪರವಾಗಿಲ್ಲ, ನಮಗ್ ನೋಡಕ್ ಇಷ್ಟ ಆಗ್ತಾ ಇದೆ.
ಹಾ ಹಾ
ಅಲ್ಲ, ಈಗ ಗಿಲ್ಲಿನ ಯಾವಾಗ್ಲೂ ಹೊಡಿತಾರಲ್ಲ, ಹೊಡಿಯೋದು ಬಡಿಯೋದು, ಮತ್ತೆ ಗಿಲ್ಲಿಗೇನೋ ಕಳಪೆ ಕೊಟ್ಟಿರೋದು, ಮತ್ತೆ ಅಶ್ವಿನಿ ಗೌಡ ಅವರೆಲ್ಲ ಹಾಕೊಂಡ್ರು ರುಬ್ತಾ ಇದಾರಲ್ಲ ಗಿಲ್ಲಿನ, ಏನು?
ದಿನ ನೋಡ್ತೀರಾ? ಏನಂತ ಏನಂತ?
ಅದಕ್ಕೆ ವೀಕ್ಲಿ ಒಂದ್ಸರಿ ಸುದೀಪ್ ಸರ್ ಚೆನ್ನಾಗೆ ಟಾಂಗ್ ಕೊಡ್ತಾ ಇದಾರಲ್ವಾ.
ಹಾ ಹಾ ಈಗ ಗಿಲ್ಲಿನ ಚೆನ್ನಾಗ್ ಆಡಲ್ಲ ಅಂತ ಕರ್ನಾಟಕದಾದ್ಯಂತ ನೀವೆಲ್ಲ ಚೆನ್ನಾಗ್ ಆಡ್ತಾನೆ ಅಂತ ಹೇಳ್ತೀರಾ, ಆದ್ರೆ ಅಲ್ಲಿ ಒಳಗಡೆ ಅವರೆಲ್ಲ ಅವನ್ನ ಮುಗಿಸಿ ಒಳಗಡೆ ಕಳಿಸ್ಬೇಕು ಪ್ಲಾನ್ ಮಾಡ್ತಾರಲ್ಲ.
ಹಾ, ಆದ್ರೆ ಎಲ್ಲೇ ಹೋದ್ರುನು ಒಂದ್ ಸ್ವಲ್ಪ ಇಲ್ದಂತವ್ರಿಗೆ ಸ್ವಲ್ಪ ಮರ್ಯಾದೆ ಕಮ್ಮಿನೇ. ಅಂತ ಜಾಗದಲ್ಲಿ ಅವ್ರು ಈಗ ಚೆನ್ನಾಗ್ ಆಡ್ತಾ ಇದಾರಲ್ವಾ, ಅದಕ್ಕೆ ಹಂಗ್ ಮಾಡ್ತಾ ಇದಾರೆ ಅಲ್ಲಿರೋರು.
ಈಗ ನಿಮ್
ಅಶ್ವಿನಿ ಗೌಡ ಅವ್ರಿಗೆ 150 ಮನೆ ಬಾಡಿಗೆ ಬರುತ್ತಲ್ವಾ, ದಿಮಾಕು.
ದಿಮಾಕು. ಹಾ ಹಾ ಒಬ್ಬ ಹೆಣ್ಮಕ್ಳಾಗಿ ಆತರ ಮಾಡೋದು ಸರಿ ನೀವು?
ಹೌದು, ಅದು ತಪ್ಪು ಅವ್ರು ಮಾಡೋದು.
ಈಗ ಅದೇ ಅಶ್ವಿನಿ ಗೌಡ ಜೊತೆಗೆ ರಿಷಾನ್ ಅವರು ಒಬ್ಳು ಸೇರ್ಕೊಂಡು ಗಿಲ್ಲಿಗೆ ಹೊಡೆದ್ಲಲ್ಲ, ಏನಂತ?
ಹ್ಮ್ ಹ್ಮ್
ಅದು ತಪ್ಪು ಅನಿಸ್ತೈತೆ, ಅದು ತಪ್ಪು ಅನಿಸ್ತೈತೆ.
ಈಗ ಜೂನಿಯರ್ ಅಶ್ವಿನಿ ಗೌಡ ಆಗ್ತಿದ್ರಲ್ಲ ಅವರು. ಹ್ಮ್ ಹೊಡೆದಿದ್ ತಪ್ಪು.
ಅವ್ರು ಮಾಡಿದ್ ತಪ್ಪೆ, ಹೊಡ್ದಿದ್ ತಪ್ಪೆ. ಅವ್ರು ಕ್ಷಮೆ ಕೇಳಿದ್ರು, ಆದ್ರೆ ಇನ್ಮೇಲೆ ಆ ತಪ್ಪು ಮಾಡಬಾರ್ದು.
ತಪ್ಪಿಗೆ ಅವರು ಹತ್ಕೊಂಡೆಲ್ಲ ಕ್ಷಮೆ ಕೇಳಿದ್ರಲ್ಲ ಈಗ. ಹ್ಮ್ ಹ್ಮ್ ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇಲ್ಲ ಬಿಗ್ ಬಾಸ್?
ಅಂದ್ರೆ ಹೋದ್ ಸೀಸನ್ ಅಲ್ಲಿ ಭವ್ಯ ಗೌಡ ಅವ್ರಿಗೆ ಚಾನ್ಸ್ ಕೊಟ್ಟಿದ್ರಲ್ವಾ, ಅದಕ್ಕೋಸ್ಕರ ಈ ಸೀಸನ್ ಅಲ್ಲಿ ಇವ್ರಿಗೂ ಚಾನ್ಸ್ ಕೊಟ್ಟಿದ್ದಾರೆ.
ಹಾ ಹಾ ಒಂದ್ ಚಾನ್ಸ್ ಕೊಟ್ಟಿದ್ದಾರೆ. ಹಾ ಆಮೇಲೆ ಈ ಹುಡುಗಿ ರಕ್ಷಿತಾ ಇದೆಯಲ್ಲ, ಅವ್ರು ಚೆನ್ನಾಗ್ ಆಡ್ತಿಲ್ವಾ?
ಹೊಡಿಯೋಂತ ರೂಲ್ಸ್ ಇಲ್ಲ, ಲಾಸ್ಟ್ ಟೈಮೇ ಹೇಳಿದ್ದಾರೆ. ರಕ್ಷಿತಾ ಚೆನ್ನಾಗ್ ಆಡ್ತಾ ಇದಾರೆ.
ಚೆನ್ನಾಗ್ ಆಡ್ತಿದ್ದಾರೆ ಅಂತಂದ್ರೆ ಎಲ್ಲ ನಾವು ಹುಡುಗಿ ತುಂಬಾ ಚಿಕ್ಕ ಹುಡುಗಿ ಅಂತ ಅವಮಾನ ಮಾಡ್ಬಿಟ್ಟು ಕನ್ನಡ ಚೆನ್ನಾಗ್ ಬರುತ್ತೆ.
ಇಲ್ಲ, ಅವ್ರದ್ದು ಬ್ಲಾಕ್ಸ್ ಎಲ್ಲ ನೋಡ್ಕೊಂಡ್ ಬರ್ತಾ ಇದೀವಿ. ಅವ್ರು ಯಾವಾಗ್ಲೂ ಮಾತಾಡೋದೇ ಅದೇ ಸ್ಟೈಲಲ್ಲಿ, ಅವ್ರೇನ್ ಫೇಕ್ ಇಲ್ಲ.
ಹಾ, ನೀವು ಧ್ರುವಂತು, ಈಗ ಧ್ರುವಂತು ನಾವು ಅದೇ ಕಡೆಯವ್ರೆ, ನಮ್ ಕಡೆ ಕನ್ನಡ ಹಂಗೆ ಮಾತಾಡಿ ಚೆನ್ನಾಗ್ ಮಾತಾಡ್ತಾರೆ, ನಾನ್ ಮಾತಾಡಲ್ಲ ಅಂತಾನೆ.
ಇನ್ನು ಹುಡ್ಗಿ ಬಗ್ಗೆ ಪೂರ್ತಿ ತಿಳ್ಕೊಂಡಿಲ್ಲ ಅನ್ಸುತ್ತೆ ಧ್ರುವಂತ್ ಅವ್ರು, ಅದಕ್ಕೆ.
ಹಾ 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 ಧ್ರುವಂತ ಅವ್ರು ತಿಳ್ಕೊಂಡಿಲ್ಲ ಅದಕ್ಕೋಸ್ಕರ.
ಹಾ, ತಿಳ್ಕೊಂಡಿಲ್ಲ ಅದಕ್ಕೆ. ಆ ಹುಡ್ಗಿ ತಮಿಳ್ನಾಡಿಂದ ಇಲ್ಲಿಗ್ ಬಂದು ಕನ್ವರ್ಟ್, ಹಾ, ಮುಂಬೈಯಿಂದ ಇಲ್ಲಿಗ್ ಬಂದು ಕನ್ವರ್ಟ್ ಆಗ್ತಾ ಇರೋದು, ಕನ್ನಡ ಕಲ್ತು ಬ್ಲಾಗ್ಸ್ ಮಾಡ್ತಾ ಇರೋದು.
ಹಾ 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 ಕನ್ನಡ ಕಲ್ತು ಇದು ಮಾಡಿದ್ದಾರೆ, ನಿಮ್ಗೆ ಇಷ್ಟ ಆಗ್ತಾ ಇದೆ.
ಹಾ,
ಈಗ ಚಂದ್ರಪ್ರಭಾ ಹೊರಗಡೆ ಹೊರಟಾದ್ರೆ ಏನ್ ಅನಿಸ್ತದೆ ನಿಮ್ಗೆ?
ಚಂದ್ರಪ್ರಭಾ ಅಷ್ಟೊಂದು ಇಂಟ್ರೆಸ್ಟ್ ತೋರ್ಸಿಲ್ಲ ಬಿಗ್ ಬಾಸ್ ಅಲ್ಲಿ.
ಅಲ್ಲ, ಅವ್ರು ಒಳ್ಳೆ ಕಾಮಿಡಿ ಆರ್ಟಿಸ್ಟ್ ಅಲ್ವಾ?
ಏನಷ್ಟು ಗಿಲ್ಲಿ ಮುಂದೆ ಅಷ್ಟೇನ್ ಕಾಮಿಡಿ ಮಾಡಿಲ್ಲ ಅವರು.
ಗಿಲ್ಲಿ ಮುಂದೆ ಅಲ್ಲ, ಗಿಲ್ಲಿ ಏನು ಕಾಮಿಡಿ ಮಾಡಿಲ್ಲ ನಿಮ್ಗೆ, ಅದು ಯಾಕೆ ಅಷ್ಟೊಂದು ಇಷ್ಟ ಆಗುತ್ತೆ?
ಗಿಲ್ಲಿ ಮುಂದೆ ಅವ್ರೇನ್ ಕಾಮಿಡಿ ಮಾಡಿಲ್ಲ. ಯಾಕ್ ನೀವು ಸರಿಯಾಗಿ ನೋಡಲ್ಲ ಅನ್ಸುತ್ತೆ ಬಿಗ್ ಬಾಸ್ ನ.
ಹಾ, ಸಖತ್. ನೀವು ಡೈಲಿ ನೋಡ್ತೀರಾ?
ಡೈಲಿ ಡೈಲಿ ಮಿಸ್ ಮಾಡಲ್ಲ, ಒನ್ ಡೇ ಮಿಸ್ ಮಾಡಲ್ಲ.
ಮಿಸ್ ಮಾಡಲ್ಲ, ಒನ್ ಡೇ ಮಿಸ್ ಮಾಡಲ್ಲ.
ಈಗ ಧ್ರುವಂತು ಅದು ಇದು ಮಾತಾಡ್ತಾ ಇದ್ದಾರಲ್ಲ ಗಿಲ್ಲಿ ಬಗ್ಗೆ, ಏನು?
ಸುದೀಪ್ ಸರ್ ಬಂದೇನ್ ಮಾತಾಡ್ತಾರೆ,
ನಿಮ್ಗೆ ಸಿಕ್ಕಾಪಟ್ಟೆ ಕೋಪ ಬಂದಾಗ ಏನ್ ಮಾಡ್ತೀರಾ ನೋಡುವಾಗ? ಕೋಪ ಬರುತ್ತಾ?
ಸಿಟ್ಟು ಬರುತ್ತೆ ನೋಡ್ರಿ ಹೆಂಗ್ ಮಾತಾಡ್ತಾರೆ ಅಂತ.
ಟಿವಿ ಯಾವಾಗ ಕಲ್ಲು ಹೊಡೆದಿಲ್ವಾ?
ಇಲ್ಲ, ಹೊಡೆದಿಲ್ಲ, ಬಿಗ್ ಬಾಸ್ ಕೊಡ್ಸಲ್ಲ ಅಲ್ವಾ.
ಬಿಗ್ ಬಾಸ್ ಕೊಡ್ಸಲ್ಲ, ಕರೆಕ್ಟ್ ಅಂತ ತಿಳ್ಕೊಂಡಿದ್ದೀನಿ ನೋಡಿ.
ಅಲ್ಲ, ಕೆಲವರು ಕೋಪ ಬಂದಾಗ
ಈಗ ಅಕ್ಕ, ಈಗ ಅಕಸ್ಮಾತ್ ಏನಾದ್ರು ಗಿಲ್ಲಿನ ಗೆಲ್ಲಿಸ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ನವ್ರು ಏನ್ ಮಾಡ್ತೀರ?
ಅದೇನು ಮಾಡಕ್ಕಾಗಲ್ಲ.
ಇಷ್ಟೇ ನಿಮ್ ಆಟ ನೋಡಿ. ಅಲ್ಲ, ಬಿಗ್ ಬಾಸ್
ಇಲ್ಲ, ನಮ್ಮ ಓಟ್ ಯಾವಾಗ್ಲೂ ಗಿಲ್ಲಿಗೆ.
ನಡೆಯೋದು ಟಿವಿ ಅವ್ರ ಕಡೆ ಚಾನಲ್ ಇಂದ ಆದ್ರೂ ಬಿಗ್ ಬಾಸ್ ನಿಂತಿರೋದೇ ಜನಗಳ ಅಭಿಪ್ರಾಯ,
ನೀವ್
ಹೌದೌದು.
ನಿಮ್ಮಂತವ್ರ ಅಭಿಪ್ರಾಯದಿಂದ.
ಹೇಳ್ಬೇಕು.
ಹಾ ಹಾ.
ನೀವು ನಾವೇನು ಮಾಡಕ್ಕಾಗಲ್ಲ ಅಂತ ಅನ್ಬಾರ್ದು.
ಅಲ್ಲ, ನಂತರನೇ ಪ್ರತಿಯೊಬ್ರು ವೋಟ್ ಮಾಡಿದ್ರೆ ಗಿಲ್ಲಿ ಗೆದ್ದೇ ಗೆಲ್ತಾರೆ.
ನೀವು ಓಟ್ ಹಾಕ್ತೀರಾ ಗಿಲ್ಲಿಗೆ?
ಹಾ,
ಈಗ ನೆಕ್ಸ್ಟ್ ವೀಕ್ ಗಿಲ್ಲಿಗೆ ಓಟ್ ಹಾಕ್ಬೇಕು ಅಂದ್ರೆ 1000 ರೂಪಾಯಿ ಚಾರ್ಜ್ ಆಗುತ್ತೆ ಅಂದ್ರೆ ಹಾಕಿ ಹಾಕ್ತೀರಾ?
ಗೆಲ್ತಾರಂದ್ರೆ ಹಾಕೆ ಹಾಕೋಣ,
ಅಲ್ಲ, ನಿಮ್ಮ ಅಣ್ಣ ಅಲ್ಲ, ತಮ್ಮ ಅಲ್ಲ, ಯಾವ ಬಂಧು ಬಳಗ 1000
ಯಾರಾಗ್ಲಿ.
ಈಗ 1000 ರೂಪಾಯಿ ನೀವು ಕೊಟ್ಟು ಹಾಕಕ್ ರೆಡಿ ಇದ್ದೀರಾ ಹಂಗಾದ್ರೆ?
ಕೊಟ್ಟು 1000 ಪ್ರಕಾರ ಕೊಟ್ಟು ಹಾಕ್ತೀರಾ ಓಟು?
ಇಂಥ ಕ್ವಶನ್ ಕೇಳಿದ್ರೆ ನಾವ್ ಏನ್ ಮಾಡ?
ಇಲ್ಲಿ ನಮ್ಮ ಮಂಡ್ಯ ಕಡೆ ಒಂದ್ ಮಾತು ಹೇಳ್ತಾರೆ, ಗೌಡ ಎಲ್ಲ ಒಂದ್ ಆಳು ಇಟ್ಟು ಅಂತ ಸದ್ ನಿಂತೋಯ್ತಂತೆ. ಹಂಗೆ ನೀವು 1000 ಅಂತ ತಕ್ಷಣ ಸದ್ದ ನಿಂತೋಯ್ತಲ್ಲ. ಎಲ್ಲಕ್ಕ ಗಿಲ್ಲಿ ಮೇಲೆ ಪ್ರೀತಿ ಡಬ್ಬ
ಇಲ್ಲ, ಗಿಲ್ಲಿ ಮೇಲೆ ಪ್ರೀತಿ ಇದೆ, ಆತರ ಎಲ್ಲ ಕಲರ್ಸ್ ಕನ್ನಡ ಮಾಡಲ್ಲ,
ಅಲ್ಲ, ಅಲ್ಲ ಮಾಡಲ್ಲ ಸರಿ, ನಿಮ್ ಪ್ರೀತಿ
ಅಲ್ಲ, ಅಕಸ್ಮಾತ್ ಮಾಡಿದ್ರೆ, ಅಕಸ್ಮಾತ್
ಮಾಡಲ್ಲ ಆತರ. ನಾವ್ ನೋಡಿದ್ರೆ ತಾನೇ ಅವ್ರಿಗೆ TRP ಬರೋದು.
ಓಕೆ, ನೀವು 1000 ರೂಪಾಯಿ ಕೊಟ್ರೆ TRP ಬರೋದು ಅಂದ್ರೆ.
ನೀವ್ ನೋಡಿದ್ರು ಓಕೆ.
ಇಲ್ಲ ಇಲ್ಲ, ಆತರ ಇಲ್ಲ.
ಅಲ್ಲ ಅಲ್ಲ, ನಿಮ್ ಉದಾಹರಣೆಗೆ ಹೇಳ್ತಾ ಇರೋದು, ಒಂದ್ ಗಿಲ್ಲಿಗೆ ಒಂದೊಂದು ಓಟ್ ಹಾಕ್ಬೇಕು ಅಂತಂದ್ರೆ 1000 ರೂಪಾಯಿ ಕೊಡ್ಬೇಕು ಅಂದ್ರೆ ಗಿಲ್ಲಿಗೆ ಹಾಕ್ತೀರೋ ಅಥವಾ ಬಿಟ್ಬಿಡ್ತೀರೋ?
ಇಷ್ಟು ವರ್ಷ ಆ ಸೀಸನ್ ಆತರ ಇಲ್ಲ, ಇನ್ಮೇಲೂ ಆತರ ಬರಲ್ಲ.
ನಿಮ್ಮನ್ ಬಗ್ಸಕ್ಕಾಗಲ್ಲ ಬಿಡಕ್ಕ ನನ್ ಕೈಲಿ.
ಸುದೀಪ್ ಪಾರ್ ಬಿಡಲ್ಲ.
ಓಕೆ, thanks ಅಕ್ಕ, thanks.
ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಡೈಲಿ ನೋಡ್ತೀರಾ ಬಿಗ್ ಬಾಸ್?
ಹಾ, ಡೈಲಿ ಡೈಲಿ.
ಎಷ್ಟೊತ್ತು ಯಾವ ಟೈಮಲ್ಲಿ ನೋಡ್ತೀರಿ?
ನಮ್ಗೆ ಯಾವಾಗ ಅನ್ಸುತ್ತ G5 ಅಲ್ಲಿ ನೋಡ್ತಾ ಇರ್ತೀನಿ.
ಅಲ್ಲ, G5 ಅಲ್ಲ, ಜಿಯೋ ಹಾಟ್ಸ್ಟಾರ್.
G5 ಅದಕ್ಕೆ ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದೀರಾ?
ಹಾ, ಇಲ್ಲ, ನಮ್ಗೆ ಯಾವ್ದ್ರಲ್ಲಿ ನೋಡ್ಬೇಕನ್ಸ್ತದ ಅವಾಗ ನೋಡ್ತೀವಿ. ಫೇಸ್ಬುಕ್ ಅಲ್ಲಿ ನೋಡ್ತೀವಿ, ಟಿವಿಯಲ್ಲಿ ಕಲರ್ಸ್ ಕನ್ನಡದಲ್ಲಿ ನೋಡ್ತೀವಿ.
ಧಾರಾವಾಹಿಗಳು ನೋಡ್ತಿರ್ಲಿಲ್ಲ ಹಿಂದೆ ನೀವು?
ಹಾ, ಧಾರಾವಾಹಿ ನೋಡ್ತೀವಿ.
ಈಗ ಧಾರಾವಾಹಿಗಳು ನೋಡಿ ಬಿಟ್ಬಿಟ್ಟಿದ್ದೀರಾ, ಬರೀ ಇದ್ ನೋಡ್ತಾ ಇದೀರಾ ಬಿಗ್ ಬಾಸ್?
ಬಿಗ್ ಬಾಸ್ ಧಾರಾವಾಹಿ ಅಂದ್ರೆ ವರ್ಷಾನ್ಗಟ್ಲೆ ಬರುತ್ತೆ. ಬಿಗ್ ಬಾಸ್ ಆ 3 ಮಂತ್ಸ್ ಬರುತ್ತಲ್ವಾ, ಅಷ್ಟೇ.
ಅಂದ್ರೆ ಈಗ ನಿಮ್ಮನ್ನೇ ನಂಬ್ಕೊಂಡು ಧಾರಾವಾಹಿ ತೆಗಿತಾರೆ, ಅವ್ರ ಕತೆ ಏನಾಗ್ಬೇಕು 3 ತಿಂಗಳು? ನೀವು ನೋಡದೆ ಆದ್ರೆ ನೋಡಿರ್ತಾನೆ ಅವ್ರಿಗೆ TR ಬೇಕಾ? ಹಿಂಗ್ ಬಿಟ್ಬಿಟ್ರೆ ಹೆಂಗವ ನಿಮ್ಮಿಂದ ಅವ್ರ ಅನ್ನ ಬಟ್ಟೆ ಏನೇನ ಇರುತ್ತೆ. ನಿಮ್ಮಂತವ್ರು ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಕತೆ? ಅಂದ್ರೆ ನಿಮ್ಗೆ ಸೀರಿಯಲ್ಗಿಂತ ಬಿಗ್ ಬಾಸ್ ಇಷ್ಟ ಆಗತ್ತೆ, ತುಂಬಾ ಇಷ್ಟ ಆಗಿದೆ.
ಬಿಗ್ ಬಾಸ್ ಇಷ್ಟ ನಮ್ಗೆ, ಇಷ್ಟ, ತುಂಬಾನೇ ಇಷ್ಟ.
ನೀವು ಮನೋರಂಜನೆ ಸುದೀಪ್ ಅಂದ್ರೆ ಯಾಕೆ ಸುದೀಪ್ ಅಂದ್ರೆ ಫೇವರೇಟ್?
ಅದು ಸುದೀಪ್ ಅಂದ್ರೆ ಫೇವ್ರೇಟ್. ಅವ್ರು ಕರೆಕ್ಟಾಗಿ ಮಾತಾಡ್ತಾರೆ ಪ್ರತಿಯೊಂದು.
ಕರೆಕ್ಟ್, ಏನ್ ಕರೆಕ್ಟ್ ಮಾತಾಡ್ತಾರೆ?
ಈ ವೀಕೆಂಡ್ ಅಲ್ಲಿ ಬಂದಾಗ ಯಾರ್ ತಪ್ಪು ಮಾಡ್ಲಿ ಸರಿ ಮಾಡ್ಲಿ ಎಲ್ಲದೂ ಇದು ಮಾಡ್ತಾರೆ.
ಹಾಗಾಗಿ ನಿಮ್ಗೊಂದು ಒಂದು ಚಿಕ್ಕದಾಗಿ ಒಂದು ಚಿಟ್ ಚಾಟ್ ತರ ಮಾಡೋಣ. ನಾನು ಯಾರು ಕೇಳ್ತೀನಿ, ನಿಮ್ಗೆ ಯಾರು ಇಷ್ಟ ಇಲ್ಲ ಅದು ಹೇಳ್ತಾ ಹೋಗ್ಬೇಕು. ಗಿಲ್ಲಿ, ರಕ್ಷಿತಾ.
ರಕ್ಷಿತನೂ ಇಷ್ಟ, ಗಿಲ್ಲಿನೂ ಇಷ್ಟ.
ಅಲ್ಲ, ಯಾರು ಬೇಕು ಯಾರು ಬೇಡ ಅಷ್ಟೇ ಹೇಳ್ಬೇಕು ನೀವು.
ಅವರಿಬ್ರು ಒಳ್ಳೆ ಕಂಟೆಸ್ಟ್.
ಅಲ್ಲ, ನಿಮ್ಗೆ ಯಾರು ಒಬ್ರು ಹೇಳ್ಬೇಕು. ಗಿಲ್ಲಿ, ರಕ್ಷಿತಾ, ಗಿಲ್ಲಿ, ಗಿಲ್ಲಿ ರಾಸಿಕಾ,
ಗಿಲ್ಲಿ, ಗಿಲ್ಲಿ,
ಗಿಲ್ಲಿ ಕಾಕ್ರೋಚ್ ಸುಧಿ, ಗಿಲ್ಲಿ ಮೌಂಟೇನ್ ರಘು, ಗಿಲ್ಲಿ ಅಶ್ವಿನಿ ಗೌಡ, ಗಿಲ್ಲಿ ಧನುಷ್, ಗಿಲ್ಲಿ
ಗಿಲ್ಲಿ, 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 ಗಿಲ್ಲಿ,
ರಿಷಾ,
ರಿಷಾ, ಗಿಲ್ಲಿ
ಗಿಲ್ಲಿ,
ರಾಶಿಕಾ.
ರಾಸಿಕಾ, ಗಿಲ್ಲಿ ಸುದೀಪ್.
ಗಿಲ್ಲಿ. ಸುದೀಪ್ ಸರ್.
ಇಷ್ಟೊತ್ತು ಗಂಟೆ ಗಿಲ್ಲಿ ಗಿಲ್ಲಿ ಅಂದ್ರೆ
ಇಲ್ಲ, ಸುದೀಪ್ ಸರ್ ಇದ್ರೆ ತಾನೇ ಅಲ್ಲ ಹೋಸ್ಟ್ ಮಾಡಕ್ಕೆ.
ಹಾ, ಆಂಕರ್ ಮಾಡಕ್ಕೆ ಅದಕ್ಕೆ ನಿಮ್ಗೆ
ಹಾ. ಸುದೀಪ್ ಸರ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ.
ಸುದೀಪ್ ಅಲ್ಲ, ಎಲ್ಲ ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಅಂತಾರೆ.
ಇಲ್ಲ ಇಲ್ಲ, ಅದು ಸೀಸನ್ ಅಲ್ಲಿ ಅಷ್ಟೇ.
ಹಾ ಹಾ ಅಂದ್ರೆ ಕಂಟೆಂಟ್ ಅಲ್ಲಿ ನಿಮ್ಗೆ ತುಂಬಾ ಗಿಲ್ಲಿನೇ ಇಷ್ಟ.
ಹ್ಮ್. ಗಿಲ್ಲಿನೇ ಇಷ್ಟ.
ಗಿಲ್ಲಿಗೋಸ್ಕರ ನೀವು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದೀರಾ. ಅದು ನೋಡಿ ಇಷ್ಟ.
ಹಾ, ಇಷ್ಟ. ಹ್ಮ್.
ಇಷ್ಟ. ತುಂಬಾ ಜನ ಚಿಕ್ಕ ವಯಸ್ಸವರು, ದೊಡ್ಡ ವಯಸ್ಸವರು, ಮುದುಕಿರು, ವಯಸ್ಸಾದವರು ಎಲ್ಲರೂ ಇಷ್ಟೊಂದು ಇಷ್ಟಪಡ್ತಾರೆ. ಯಾಕೆ ಗಿಲ್ಲಿನ?
ಲಾಸ್ಟ್ ಟೈಮ್ ಅಲ್ಲಿ ಹನುಮಂತು ಮಾಡಿದ್ರು ಅದೇ ತರ ಈ ವರ್ಷನೂ ಗಿಲ್ಲಿ ಮಾಡ್ತಾ ಇದ್ದಾರೆ ಅದಕ್ಕೆ.
ಈಗ ಗಿಲ್ಲಿಗೆ ನೀವು ಇಷ್ಟೊಂದು ಪ್ರೀತಿ, ಇಷ್ಟೊಂದು ಅಭಿಮಾನದಿಂದ ಮಾತಾಡ್ತಾ ಇದ್ದೀರಾ. ಗಿಲ್ಲಿ ಒಂದ್ ಬನೀನ್ ಹಾಕೊಂಡು ನಾನು ಬಡವ ಅನ್ನೋ ತೋರಿಸೋ ಸ್ಟ್ರಾಟಜಿ ಮಾಡ್ತಾವನೆ ಅಂತಲ್ಲ.
ಬನೀನ್ ಹಾಕ್ದವ್ರೆಲ್ಲ ಬಡವ್ರಾ? ಅಲ್ಲ ತಾನೆ, ಬಡವ್ರು ಎಲ್ಲ ಬನೀನ್ ಎಲ್ಲರೂ ಹಾಕ್ತಾರೆ.
ಅದು ಯಾರು ತೋರಿಸ್ಕೊಳ್ಳಲ್ವಾ?
ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರವ್ರ ಇದು.
ಅಲ್ಲ, ಹಂಗೆ ಗಿಲ್ಲಿಗೆ ಅವಮಾನ ಮಾಡ್ತಾರೆ ಏನಂತೀರ?
ಅದು ತಪ್ಪೆ.
ತಪ್ಪೆ.
ಅವ್ರ ದುರಾಂಕಾರ ಪ್ರತಿಯೊಬ್ರು ನೋಡ್ತಾ ಇರ್ತಾರಲ್ವಾ.
ಅಂದ್ರೆ ಈಗ ಗಿಲ್ಲಿಗೆ ಆತರ ಹೇಳಿದ್ದು ರಾಶಿಕಾ ಮತ್ತೆ ಧ್ರುವಂತು.
ಹಾ.
ನೀನು ಈ ತರ ಪ್ಲಾನ್ ಮಾಡ್ತೀಯ, ನಿನ್ ಕುರಿಕಾಯನು ಕುರಿ ಅಂತ ಪ್ಲಾನ್ ಮಾಡ್ತಾ ಇದೆಯಾ, ಒಂದ್ ರೀತಿ ಯಾಮಾರಿಸ್ತಾ ಇದೆ ಜನಗಳಿಗೆ ಅಂತಾರೆ, ಸತ್ಯನದು?
ಅದು ಅವ್ರು ಮಾಡಿದ ತಪ್ಪೆ. ಸುದೀಪ್ ಸರ್ ಹೇಳ್ತಾರೆ ನನ್ಗೆ ತಿಳಿದಂಗೆ.
ಅಲ್ಲ, ನೀವೇನ್ ಅನ್ಸುತ್ತೆ ಮಾತಾಡ್ತಾರೆ?
ನಮ್ಗೆ ಅದು ಅವ್ರ ಹಳ್ಳಿಯಲ್ಲಿ ನಾವು ನೋಡಿದಿರಲ್ಲ, ಅವ್ರದ್ದು ಯೂಟ್ಯೂಬ್ ಕಂಟೆಂಟ್ ಎಲ್ಲ ನೋಡಿದೀವಿ. ಅವ್ರು ಏನೇ ಇದ್ರು ನ್ಯಾಚುರಲ್ ಆಗೇ ಮಾಡ್ತಾರೆ. ಹಂಗಾಗಿ ಯಾವ್ದೇನು
ಅಲ್ಲ, ನನಗೇನ್ ಅನ್ಸುತ್ತೆ ಅಂದ್ರೆ ನೀವು ಹಳ್ಳಿಯವರಾಗಿರೋದ್ರಿಂದ ಹಳ್ಳಿಯವ್ರು ಗೆಲ್ಬೇಕು ಅಂತ ಇದೆ.
ಹ್ಞೂ, ಮತ್ತೆ ಯಾವಾಗ್ಲೂ ಬಡವ್ರ ಮನೆ ಮಕ್ಳು ಬೆಳಿಬೇಕಲ್ಲ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತಂದ್ರೆ ಇನ್ನು ಉಳ್ದವ್ರು ಗೆಲ್ಬಾರ್ದು.
ಹಾ. ಇನ್ನೊಬ್ರು ಉಳಿಯೋರ್ ಗೆಲ್ಬೇಕು ಅಂತ ಗೆಲ್ಬಾರ್ದು ಅಂತ ಏನಿಲ್ಲ. ಯಾರ್ ಕರೆಕ್ಟ್ ಆಗಿ ಆಟ ಆಡ್ತಾ ಇದಾರೋ ಅವ್ರಿಗೆ ವೋಟ್ ಮಾಡ್ಬೇಕು.
ಅಂದ್ರೆ ಬಡವ್ರ ಮಕ್ಕಳು ಗೆಲ್ಬೇಕು, ಆಟವೂ ಚೆನ್ನಾಗ್ ಆಡ್ಬೇಕು.
ಆಟನೂ ಚೆನ್ನಾಗ್ ಆಡ್ಬೇಕು. ಅದೇ ಜಾಗದಲ್ಲಿ ಬೇರೆಯವ್ರು ಯಾರು ಚೆನ್ನಾಗ್ ಆಡಿದ್ರು ಅವರು ಸಪೋರ್ಟ್ ಮಾಡ್ತೀವಿ ನಾವು.
ನೀನ್ ಇಷ್ಟೊಂದು ಸಖತ್ ಮಾಡಿದ್ರೆ ಎಲ್ಲೂ ಕೂಡ ತೊದಲಿಸ್ತಾ, ನೀವು ನನ್ನನ್ನ ತೊದಲಿಸ್ಬಿಟ್ರೆ ನಿಮ್ಗೆ ಒಂದ್ ಹೇಳ್ತೀನಿ, ಅಕಸ್ಮಾತ್ ನಿಮ್ಗೆ ಬಿಗ್ ಬಾಸ್ ಹೋಗಕ್ ಇಷ್ಟ ಇದೆಯಾ?
ಚಾನ್ಸ್ ಕೊಟ್ರೆ ಹೋಗ್ತೀನಿ.
ನಿಮ್ಗೆ ಚಾನ್ಸ್ ಕೊಟ್ರೆ ಹೋಗಕ್ ಇಷ್ಟ ಅಂತಂದ್ರೆ ಬಿಗ್ ಬಾಸ್ ರೂಲ್ಸ್ ಏನಂದ್ರೆ ಏನಾರು ಒಂದ್ ಟ್ಯಾಲೆಂಟ್ ಇರ್ಬೇಕು. ಲೇ ಥೂ, ಏನಾರು ಒಂದ್ ಟ್ಯಾಲೆಂಟ್ ಇರ್ಬೇಕು.
ಹಾ.
ಈಗ ಆಡೋದು, ನಾಟಕ ಮಾಡೋದು, ಡ್ಯಾನ್ಸ್ ಮಾಡೋದು, ಕಾಮಿಡಿ ಮಾಡೋದು, ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ?
ನನ್ಗೆ ಹಾಡೋದು ಹೇಳೋದಂದ್ರೆ ಇಷ್ಟ.
ಆಡೋದು ಯಾವ ತರ ಆಡ್ಬೇಕು ನೀವು?
ಈಗ ಯಾವ್ದಾದ್ರು ಒಂದು ಹಾಡು ಹೇಳಿ.
ಎಲ್ಲ ಹಾಡು ಆಡ್ತೀನಿ.
ಯಾವ್ದಾರ ಒಂದ್ ಹಾಡ್ ಆಡಿ ನೋಡೋಣ, ಬಿಗ್ ಬಾಸ್ ನೋಡೋಣ.
ಇವಾಗ ಬೇಡ, ಇವಾಗ ಕೋಲ್ಡ್ ಆಗಿದೆ, ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ಏ, ಇಷ್ಟೊಂದು ಜನ ಮಾಡ್ತಿದ್ಯಾ ಇಲ್ಲ ಅಕ್ಕ?
ಇಲ್ಲ ಇಲ್ಲ, ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ಮಾಡ್ತೀರಾ?
ಹಾ.
ಓಕೆ, ಇವಾಗ ಹಾಡುಗಾರ ಮಾಳು ನಿಪನಾಳ್ ಅವ್ರು ಬಂದಿದ್ದಾರೆ, ಏನ್ ಅನಿಸ್ತಿದೆ ಅಕ್ಕ ಅವ್ರ ಬಗ್ಗೆ?
ಖುಷಿ ಅನಿಸ್ತಾ ಇದೆ.
ಅಲ್ಲ, ಅವ್ರ ಹಾಡುಗಳ ಬಗ್ಗೆ, ಒಳಗಡೆ ಹಾಡುಗಳು ಆಡ್ತಾ ಇದ್ದಾರೆ.
ಪರವಾಗಿಲ್ಲ, ಚೆನ್ನಾಗ್ ಆಟ ಆಡ್ತಾ ಇದಾರೆ.
ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ, ಮನೆ ಕ್ಯಾಪ್ಟನ್.
ಹ್ಮ್.
ಅವ್ರ ಆಗ್ಬೇಕಾಗಿತ್ತ ಅಥವಾ ಗಿಲ್ಲಿ ಆಗ್ಬೇಕಾಗಿತ್ತ?
ಗಿಲ್ಲಿ ಆಗಿದ್ರೆ ಇನ್ನೂ ಚೆನ್ನಾಗಿರೋದ್. ನೋಡ್ಬೋದು ಇನ್ನು ಎಲ್ಲರೂ ಹೆಂಗ್ ಇದ್ ಮಾಡ್ತಾರೆ ಅಂತ.
ಈಗ ಗಿಲ್ಲಿ ಮತ್ತೆ ಇವ್ರದ್ದು ಕಾವ್ಯದು ಲವ್, ಎಲ್ರು ಕೂಡ ಆಟ ಆಡಕ್ ಹೋದ್ರೆ ಗಿಲ್ಲಿ ಕಾವು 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 ಅಂತ ಓಡಾಡ್ತಾವನೆ. ಲವ್ ಮಾಡಕ್ ಹೋಗಿದ್ದಾನೆ, ಆಟ ಆಡಕ್ ಹೋಗಿದ್ದಾನೆ ನಿಮ್ ಗಿಲ್ಲಿ?
ಅದು ನಾವ್ ಹಂಗ ಅನ್ಕೊಂಡಿದೀವಿ ಅಷ್ಟೇ. ಅದು ಕಂಟೆಂಟ್. ಅದು 24 ಅವರ್ಸ್ ತೋರ್ಸಲ್ಲ.
ಲವ್.
ಅದು ಲವ್ ಮಾಡ್ತಾ ಇಲ್ಲ, ಒಂದ್ ಪೊಸೆಸಿವ್ನೆಸ್ ಅಷ್ಟೇ.
ಹಾ ಹಾ ಅಕ್ಕ, ನೀವು ಗಿಲ್ಲಿ ಸಂಬಂಧಿಕರು ಇರ್ಬೇಕು ಅನ್ಸುತ್ತೆ, ಅದಕ್ಕೆ ಇಷ್ಟೊಂದು ಮಾತಾಡ್ತಾರೆ.
ಇಲ್ಲ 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 ಇಲ್ಲ.
Thank you so much, thank you.